ನಮ್ಮ ರಿಪೋರ್ಟರ್ ಹರೀಶ್ ಮೇಲೆ ಹಲ್ಲೆಯಾಗಿದ್ದಕ್ಕೆ ನನಗಿಷ್ಟು ಆಕ್ರೋಶ.
ಹೊಡೆಯಕ್ಕೆ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ.
ಹಾ.
ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೆ ಏನಕ್ಕೆ ನಿಮ್ಮ ನ್ಯೂಸ್ ಅಲ್ಲಿ ಇವಾಗ
ನಮ್ಮ ಹುಡುಗ, ನಮ್ಮ ರಿಪೋರ್ಟರ್ ಕರ್ತವ್ಯದ ಮೇಲೆ ಇದ್ದ.
ನಿಮ್ಮ ನ್ಯೂಸ್ ಅಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವು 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 ನಾವೇನ್ ಹೇಳ್ತಾ ಇದ್ದೀವಿ, ಗಲಾಟೆ ಆಗಿದೆ. ಅವ್ರು ಹೊಡೆಯಕ್ಕೆ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟಲ್ ಪೊಲೀಸರು ಮತ್ತೆ ನೀವು.
ಆತ್ಮೀಯ ವೀಕ್ಷಕರೇ, Asapa Times ಸ್ವಾಗತ. ಧರ್ಮ ರಕ್ಷಣೆಯ ಹೊಣೆ ಹೊತ್ತ ಮಣ್ಣಿನಲ್ಲಿ ಮತ್ತೆ ನಿನ್ನೆ ಅಧರ್ಮ ತಾಂಡವಾಡಿದೆ. ನಾಲ್ಕೈದು ಮಾಧ್ಯಮ ಮಿತ್ರರ ಮೇಲೆ ಗೂಂಡಾಗಿರಿ ನಡೆದಿರೋದು ಅಕ್ಷಮ್ಯ ಅಪರಾಧ. ಸತ್ಯ ನಮ್ಮ ವಿರುದ್ಧವಾಗಿದೆ ಎಂದ ಮಾತ್ರಕ್ಕೆ ಸುದ್ದಿ ಬಿತ್ತರಿಸಬಾರದು ಅನ್ನುವುದಾದರೆ ಇದು ಏನು ಹಿಟ್ಲರ್ ಆಡಳಿತದಲ್ಲಿರುವ ಪ್ರದೇಶವಾ? ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಎಂದು ಕರೆಸಿಕೊಳ್ಳುವ ದೇಶದಲ್ಲಿ, ಅದರಲ್ಲಿಯೂ ಸಾಕ್ಷರತೆಯ ಪ್ರಮಾಣ ಹೆಚ್ಚಿದ್ದು ಬುದ್ಧಿವಂತರ ಜಿಲ್ಲೆ ಎಂದು ಕರೆಸಿಕೊಳ್ಳುತ್ತಿದ್ದ ಜಾಗದಲ್ಲಿ ಈ ರೀತಿಯ ಗೂಂಡಾವರ್ತನೆ ನಮ್ಮ ದುರಂತವೇ ಸರಿ. ಆದರೆ ಈ ಬಗ್ಗೆ ನಮ್ಮ ಕನ್ನಡದ ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಗಳು ಸುದ್ದಿ ಬಿತ್ತರಿಸುತ್ತಿರುವ ರೀತಿ ಕಾಣುವಾಗ ನಗು ಬರುತ್ತದೆ. ಕರ್ನಾಟಕದ ಪ್ರತಿಷ್ಠಿತ ಚಾನೆಲ್ ಒಂದರ ಬೈಟ್ ಒಂದನ್ನು ತೋರಿಸುತ್ತೇನೆ ನೋಡಿ.
ಒಬ್ಬೊಬ್ಬರನ್ನಾಗಿ ಕರೆದು ಕೂಡಿಸಿ ಕೇಳಿದ್ರೆ ಏನು ಗೊತ್ತು ನಿಮಗೆ ಸೌಜನ್ಯ ಪ್ರಕರಣ? ಒಬ್ಬರಲ್ಲೂ ಉತ್ತರ ಇಲ್ಲ, ಒಬ್ಬರಲ್ಲೂ ಉತ್ತರ ಇಲ್ಲ.
ವೀಕ್ಷಕರೇ, ನೋಡಿದ್ದೀರಲ್ವಾ? ಇದು ಯೂಟ್ಯೂಬರ್ಸ್ ಮೇಲೆ ಹಲ್ಲೆಯನ್ನು ಸಮರ್ಥಿಸುತ್ತಿರುವ the great ಪತ್ರಕರ್ತ ಹಾಗೂ ನ್ಯೂಸ್ ಚಾನೆಲ್. ಇವರಿಗೆ ಈ ಯೂಟ್ಯೂಬರ್ಸ್ ಅಂದರೆ ಯಾಕೆ ಇಷ್ಟೊಂದು ಕೋಪ? ಈ ಹಲ್ಲೆಗಳು ಆಕಸ್ಮಿಕವಾ ಅಥವಾ ಪೂರ್ವ ನಿಯೋಜಿತವಾ? ಇದೆಲ್ಲದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸುವೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸ ವೀಕ್ಷಕರಾಗಿದ್ದರೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲಾ ಕಾರ್ಯಕ್ರಮಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ನಿನ್ನ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆಯ ಸುದ್ದಿ ಪ್ರಸಾರ ಮಾಡುತ್ತಿದ್ದ ಯೂಟ್ಯೂಬರ್ಸ್ ಮೇಲೆ ಭಕ್ತರು ಅನ್ನುವ ಟ್ಯಾಗ್ ಲೈನ್ ಇಟ್ಟುಕೊಂಡ ಗುಂಪಿನಿಂದ ಹಲ್ಲೆ ನಡೆದಿದೆ. ಅದರಲ್ಲಿ ನಾಲ್ವರು ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ದಾರೆ ಕೂಡ. ಆದರೆ ಅದನ್ನು ಕನ್ನಡದ ಚಾನೆಲ್ ಒಂದು ಪ್ರಸಾರ ಮಾಡುತ್ತಿರುವುದು ಭಕ್ತರಿಂದ ಧರ್ಮದೇಟು ಅಂತ. ಅದೇ ಹೊತ್ತಿಗೆ ಸುವರ್ಣ ನ್ಯೂಸ್ ರಿಪೋರ್ಟ್ಗಳ ಬಳಿ ಪ್ರಶ್ನೆ ಕೇಳಿದ್ದನ್ನು ಹಲ್ಲೆ ಮಾಡಿದ್ದಾರೆ ಎಂದು ಬೊಬ್ಬೆ ಹೊಡೆಯುತ್ತಿದ್ದಾರೆ ಮಿಸ್ಟರ್ ಅಜಿತ್ ಅನುಬಕ್ಕನವರು.
ನಮ್ಮ ರಿಪೋರ್ಟರ್ ಹರೀಶ್ ಮೇಲೆ ಹಲ್ಲೆಯಾಗಿದ್ದಕ್ಕೆ ನನಗಿಷ್ಟು ಆಕ್ರೋಶ. ನಮ್ಮ ಹುಡುಗ, ನಮ್ಮ ರಿಪೋರ್ಟರ್.
ಅವರ ಭಾಷೆಯಲ್ಲಿ ಹೇಳುವುದಾದರೆ ಎಸ್ ಐ ಟಿ ತನಿಖೆಯ ಬಗ್ಗೆ, ಸೌಜನ್ಯ ಕೇಸ್ ಬಗ್ಗೆ ನ್ಯಾಯ ಸಿಗಲಿ ಎಂದು ಇಂಚಿಂಚು ಸತ್ಯ ಮಾಹಿತಿಯನ್ನು ಜನರ ಮುಂದಿಡುತ್ತಿದ್ದ ಯೂಟ್ಯೂಬರ್ಸ್ ಮೇಲಿನ ಹಲ್ಲೆಯು ನಿಮಗೆ ಧರ್ಮದೇಟಿನ ತರ ಕಾಣಿಸುವುದಾದರೆ, ಸದಾ ಉಳ್ಳವರ ಪರ ನಿಲ್ಲುತ್ತಾ ನಿರಂತರವಾಗಿ ಊಹಾಪೋಹಗಳನ್ನು ಪ್ರಸಾರ ಮಾಡುವ, ಅದರಲ್ಲಿಯೂ ತಲೆಬುರುಡೆ ಪ್ರಕರಣವನ್ನು ಎಷ್ಟು ಸುಳ್ಳಾಗಿಸಲು ಸಾಧ್ಯವೋ ಅಷ್ಟು ಪ್ರಯತ್ನ ಪಡುತ್ತಿರುವ ನಿಮ್ಮ ಚಾನೆಲ್ ಅವರ ಮೇಲಿನ ಹಲ್ಲೆ ಕೂಡ ನಿಜವಾಗಿಯೂ ಅಲ್ಲಿ ಹಲ್ಲೆ ನಡೆದಿಲ್ಲ. ಈ ವಿಡಿಯೋವನ್ನು ತೋರಿಸುತ್ತೇನೆ. ಅವರ ಭಾಷೆಯಲ್ಲಿ ಹೇಳುವುದಾದರೆ, ಒಂದು ನಿಮ್ಮ ಚಾನೆಲ್ನವರ ಮೇಲಿನ ಹಲ್ಲೆ ಮಾಡುವುದು ಕೂಡ ಧರ್ಮದೇಟು ಆಗುತ್ತದೆ ಅಲ್ವಾ? ಈ ಯೂಟ್ಯೂಬರ್ಸ್ ಮೇಲೆ ಇದು ಪೂರ್ವ ನಿಯೋಜಿತ ಹಲ್ಲೆ ಅನ್ನುವುದಕ್ಕೆ ಈ ಘಟನೆ ನಡೆಯುವುದಕ್ಕಿಂತ ಮೊದಲು ವಸಂತ್ ಗಿಳಿಯಾರ್ ಕಿರಿಕೀರ್ತಿ ಹಾಕಿದ ಫೇಸ್ಬುಕ್ ಪೋಸ್ಟ್ಗಳು ಸಾಕ್ಷಿ.
ಇನ್ನು ಮುಂದೆ ರುದ್ರ ತಾಂಡವ ಶುರು ಅನ್ನುವ ಪೋಸ್ಟ್ ಹಾಕಿದ್ದು ಈ ಯೂಟ್ಯೂಬರ್ಸ್ ಅನ್ನು ಮೊದಲೇ ಟಾರ್ಗೆಟ್ ಮಾಡಿಯೇ ಹಲ್ಲೆ ಮಾಡಿದ್ದು ಎಂದು ತಿಳಿಯುತ್ತದೆ. ವೀಕ್ಷಕರೇ, ಈ ಗೂಂಡಾಗಿರಿಯಿಂದ ಒಂದಂತೂ ಸ್ಪಷ್ಟವಾಯಿತು. ಇಷ್ಟೊಂದು ಕ್ಯಾಮರಾಗಳು ಇರುವಾಗಲೇ ಈ ರೀತಿಯ ಗೂಂಡಾ ವರ್ತನೆ ಮಾಡುವವರು ಹತ್ತಿಪ್ಪತ್ತು ವರ್ಷಗಳ ಹಿಂದೆ ಹೇಗಿದ್ದಿರಬಹುದು, ಅವರ ವಿರುದ್ಧ ನಿಂತವರು ಮಾತನಾಡಿದವರು ಏನಾಗಿರಬಹುದು ಅಂತ ಒಮ್ಮೆ ಊಹೆ ಮಾಡಬಹುದಾಗಿದೆ. ಅದಕ್ಕಾಗಿಯೇ ಅಪರಾಧಗಳನ್ನು ಕಂಡಿದ್ದರೂ ಕೂಡ ಅಲ್ಲಿಯ ಊರಿನವರು ಸಾಕ್ಷಿ ನುಡಿಯಲು ಮುಂದೆ ಬರುತ್ತಿಲ್ಲ ಆಗಿರಬಹುದು. ಅಷ್ಟಕ್ಕೂ ಆ ಯೂಟ್ಯೂಬರ್ಸ್ ಊಹಾಪೋಹಗಳು ಮಾನಹಾನಿ ಮಾಡಿದ್ದರೆ ಪೊಲೀಸ್ ಠಾಣೆ ಇದೆ, ಕೋರ್ಟು ಕಚೇರಿ ಎಲ್ಲವೂ ಇದೆ ಅಲ್ವಾ? ಇಲ್ಲ ಅದಕ್ಕೆಲ್ಲ ಪುರುಸೊತ್ತಿಲ್ಲ ಅನ್ನುವುದಾದರೆ ಆ ಧರ್ಮಸ್ಥಳದಲ್ಲಿ ಈಗ ಪೊಲೀಸರ ದಂಡೇ ಇದೆ, ಕರೆದು ವಾರ್ನಿಂಗ್ ಕೊಡಬಹುದಿತ್ತು. ಆದರೆ ಇದು ಟಾರ್ಗೆಟ್ ಮಾಡಿ ಬೇಕು ಬೇಕು ಅಂತಲೇ ಕಾಲು ಕೆರೆದು ಜಗಳಕ್ಕೆ ನಿಂತು ಹಲ್ಲೆ ಮಾಡಿರುವುದಂತೂ ಸ್ಪಷ್ಟ. ತಲೆಬುರುಡೆಗಳು ಸಿಗುತ್ತಿದ್ದಂತೆ ಕುರ್ಚು ಅಲ್ಲಾಡಿ ಈ ರೀತಿಯ ಕೆಲಸ ನಡೆದಿರುವುದಂತೂ ಸ್ಪಷ್ಟ. ಹಾಗಾದರೆ ಸೌಜನ್ಯ ಪರ ಹೋರಾಟಗಾರರು ಇಷ್ಟು ವರ್ಷಗಳಿಂದ ಮಾಡುತ್ತಾ ಬಂದಿರುವ ಆರೋಪಗಳೆಲ್ಲವೂ ನಿಜ ಎಂದು ಅನಿಸುತ್ತಿಲ್ಲವೇ?
ಎಸ್, ಯಾರು ಗಲಾಟೆ ಮಾಡಬಾರ್ದು. ಗಲಾಟೆ ಮಾಡಬಾರ್ದು ಅಂತ. ಆಮೇಲೆ ಯಾರು ಮಾಡಿಲ್ಲ, ಅವರು ಡ್ರಾಮಾ ಮಾಡಕ್ ಬಂದಿದ್ದಾನೆ. ದಯವಿಟ್ಟು ಯಾರು ಏನು ಅನ್ಬೇಡಿ, ಪೊಲೀಸರಿಗೂ ಏನು ಅನ್ಬೇಡಿ.
ಇನ್ನು ನ್ಯೂಸ್ ಚಾನೆಲ್ಗಳಿಗೆ ಈ ಯೂಟ್ಯೂಬರ್ಸ್ ಅಂದರೆ ಯಾಕೆ ಇಷ್ಟೊಂದು ದ್ವೇಷ ಗೊತ್ತಾ? ಇವರುಗಳು ತಮ್ಮನ್ನು ತಾವು ಮಾರಿಕೊಂಡು ವರ್ಷಗಳು ತುಂಬಾನೇ ಆಯ್ತು ಅಂತ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಬರೀ ಸಮಾಜ ಹೊಡೆದು ಗಲಭೆ ಮಾಡಿಸುವುದು, ನೈಜತೆಯನ್ನು ವಕ್ರವಾಗಿ ಸುಳ್ಳು ಸುದ್ದಿ ಬಿತ್ತರಿಸುವ ಈ ಚಾನೆಲ್ಗಳನ್ನು ನೋಡಿ ನೋಡಿ ಜನ ಬೆಸತ್ತಿರುವಾಗ ವಸ್ತುನಿಷ್ಠ ಸುದ್ದಿ ಪ್ರಸಾರ ಮಾಡುತ್ತಾ ಇರುವುದನ್ನು ಚಿಕ್ಕದಾಗಿ ಚೊಕ್ಕದಾಗಿ ತೋರಿಸುವ ಯೂಟ್ಯೂಬರ್ಸ್ಗಳ ಉದಯವಾಗಿದ್ದೇ ಆಗಿತ್ತು. ಜನರಿಗೆ ಕೊಳಚೆಯಲ್ಲಿ ತಿಳಿನೀರು ಸಿಕ್ಕಂತ. ಅದಕ್ಕೆ ಉದಾಹರಣೆ ಯೂಟ್ಯೂಬ್ ಚಾನೆಲ್ಗಳಿಗೆ ಬರುವ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು. ಇದು ನಾವೇ ದೊಡ್ಡವರು, ನಮ್ಮದೇ ಸತ್ಯ, ನಾವೇ ಮೊದಲು ಅಂತೆಲ್ಲ ಗಂಟಲು ಹರಿದುಕೊಳ್ಳುತ್ತಿದ್ದ ಸೋಕಾಲ್ಡ್ ಪ್ರತಿಷ್ಠಿತ ಚಾನೆಲ್ಗಳಿಗೆ ಭಾರಿ ಮುಖಭಂಗವಾಗಿತ್ತು. ವೀಕ್ಷಕರೇ, ಅದರಲ್ಲಿಯೂ ಜನ ಎಷ್ಟು ಬದಲಾಗಿದ್ದಾರೆ ಅಂದರೆ ಇತ್ತೀಚೆಗಿನ ಯಾವುದೇ ಘಟನೆ ಆದಲ್ಲಿ third eye, Kudla Rampage, D talk, ಪ್ರಸ್ತುತ, ಸನ್ಮಾರ್ಗ, ವಾರ್ತಾಭಾರತಿ ಸೇರಿದಂತೆ ಇನ್ನು ಕೆಲವು ಯೂಟ್ಯೂಬ್ ಚಾನೆಲ್ ಅಲ್ಲಿ ಬರುವ ಸುದ್ದಿಯನ್ನು ಮಾತ್ರ ನಂಬುವ ಮಟ್ಟಕ್ಕೆ ಈ ಸ್ಯಾಟಲೈಟ್ ಚಾನೆಲ್ಗಳನ್ನು ಮೂಲೆಗುಂಪು ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಯೂಟ್ಯೂಬರ್ಸ್ ಮುಕ್ಕಾಲು ವಾಸಿ ಸುದ್ದಿಯನ್ನು ಜನರಿಗೆ ತಲುಪಿಸಿದ ನಂತರ ನಮ್ಮ ಸ್ಯಾಟಲೈಟ್ ಚಾನೆಲ್ಗಳು ನಿದ್ದೆಯಿಂದ ಎದ್ದು ಸುಳ್ಳನ್ನು ಸತ್ಯ ಮಾಡಲು ಪರದಾಡುವುದಾಗಿದೆ. ಅದರಿಂದಲೇ ಜನರು ನಿಜವಾದ ಜರ್ನಲಿಸಂ ಅನ್ನು ಯೂಟ್ಯೂಬರ್ಸ್ ಇಂದ ಕಾಣುತ್ತಿದ್ದಾರೆ. ಇದೆಲ್ಲ ಬದಲಾವಣೆಯಿಂದ ಯೂಟ್ಯೂಬರ್ಸ್ ಮೇಲಿನ ಹಲ್ಲೆಯು ಕನ್ನಡದ ಚಾನೆಲ್ಗಳಿಗೆ ಧರ್ಮದೇಟು ತರ ಕಾಣಿಸುತ್ತಿದೆ. ವೀಕ್ಷಕರೇ, ಒಂದಂತೂ ಸ್ಪಷ್ಟವಾಯಿತು, ಕನ್ನಡದ ಮೀಡಿಯಾಗಳಿಂದ ಜನಸಾಮಾನ್ಯರ ಹಿತ ಕನಸಿನ ಮಾತು. ಮೂರು ಕೊಟ್ಟರೆ ಆ ಕಡೆ, ಆರು ಕೊಟ್ಟರೆ ಈ ಕಡೆ ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಟಿಆರ್ಪಿಯ ಪೈಪೋಟಿಗೆ ಬಿದ್ದು ನಟಿಯರು ಡೆಲಿವರಿ ಆದರೆ ದಿನಗಟ್ಟಲೆ ಪ್ರೋಗ್ರಾಂ ಮಾಡುವ ಇವರುಗಳಿಗೆ ಕಾರಣವೇ ಇಲ್ಲದ ಸಾವನ್ನಪ್ಪಿದ ಹೆಣ್ಣು ಮಕ್ಕಳ ಆತ್ಮದ ಕೂಗು ಕೇಳಿಸದ್ದು ದುರಂತವೇ ಸರಿ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ವಿಭಿನ್ನ ಆಯಾಮದ ಸತ್ಯಗಳನ್ನು ತಿಳಿಯಲು Asapa Times ಅನ್ನು ನೋಡುತ್ತೀರಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೆ ಸುದ್ದಿಯನ್ನು ತಲುಪಿಸಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.